ಯೇಸು ಕ್ರಿಸ್ತರು ಯಾವುದಾದ್ರೂ ಪುಸ್ತಕಗಳ ರಚನೆಯನ್ನು ಮಾಡಿದ್ರ? ಮಾಡಿಲ್ವಾ? ಯೇಸು ಕ್ರಿಸ್ತರಿಗೋಸ್ಕರ ಎಷ್ಟು ಕೋಟಿ ಪುಸ್ತಕಗಳು ಪ್ರಪಂಚದಲ್ಲಿ ಜನ ಬರೆದಿದ್ದಾರೆ ಗೊತ್ತಾ? ಯೇಸು ಕ್ರಿಸ್ತರು ತನಗೋಸ್ಕರ ಯಾವುದೂ ಪುಸ್ತಕಗಳನ್ನು ಬರೆದಿಲ್ಲ. ಯೇಸು ಕ್ರಿಸ್ತರು ತಾನೇ ಯಾವ ಪುಸ್ತಕಗಳನ್ನು ರಚನೆ ಮಾಡಿಲ್ಲ. ಆದರೆ ಯೇಸು ಕ್ರಿಸ್ತರಿಗೋಸ್ಕರ ಬರೆದಿರುವಂತಹ ಪುಸ್ತಕಗಳು ಬೇರೆ ಜನ ಕೋಟ್ಯಾಂತರ ಕೋಟಿ. ಅದು ಯೇಸು ಕ್ರಿಸ್ತರ ಶ್ರೇಷ್ಠತೆ. ತಾನು ಯಾವ ಪುಸ್ತಕವನ್ನು ಬರ್ಕೊಂಡಿದ್ದೇ ಹೋದರೂ ಜನರು ಯೇಸು ಕ್ರಿಸ್ತರಿಗೋಸ್ಕರ ಬರ್ಕೊಂಡಿರುವಂಥ ಪುಸ್ತಕಗಳ ಸಂಖ್ಯೆ ಲೆಕ್ಕ ಇಲ್ಲ, ಕೋಟಿಗಳಲ್ಲಿ. ಯೇಸು ಕ್ರಿಸ್ತರು ಹಾಡು ಹಾಡಿದ್ರ ಎಲ್ಲಾದರೂ ಸ್ಟೇಜ್ ಮೇಲೆ ನಿಂತು? ಯಾವುದಾದ್ರೂ ಹಾಡು ಬರೆದ್ರ ಹೋಗಲಿ? ಆದರೆ ಯೇಸು ಕ್ರಿಸ್ತರಿಗೋಸ್ಕರ ಬರೆದಿರುವಂಥ ಹಾಡುಗಳ ಸಂಖ್ಯೆ ಎಷ್ಟು? ಲೆಕ್ಕ ಇಲ್ಲದೆ ಇರುವಷ್ಟು, ಕೋಟ್ಯಾನು ಕೋಟಿ. ತನಗೋಸ್ಕರ ತಾನು ಯಾವ ಪುಸ್ತಕ ಬರ್ಕೊಂಡಿಲ್ಲ, ತನಗೋಸ್ಕರ ಜನರು ಬರೆದಂಥ ಪುಸ್ತಕಗಳು ಕೋಟ್ಯಾನು ಕೋಟಿ. ತನಗೋಸ್ಕರ ತಾನು ಹಾಡನ್ನು ಬರ್ಕೊಂಡಿಲ್ಲ, ತಾನು ಯಾವ ಹಾಡನ್ನು ರಚನೆ ಮಾಡಿಲ್ಲ, ಆದರೆ ಜನರು ತನಗೋಸ್ಕರ ರಚನೆ ಮಾಡಿದಂಥ ಹಾಡಿನ ಸಂಖ್ಯೆ ಕೋಟ್ಯಾನು ಕೋಟಿ. ಯೇಸು ಕ್ರಿಸ್ತರು ಫಿಲಿಮ್ ಡೈರೆಕ್ಟ್ರಾ? ಏನಾದರೂ ಯಾವುದಾದ್ರೂ ಫಿಲಿಮ್ ತೆಗೆದ್ರ? ಯಾವುದಾದ್ರೂ ಮೂವಿ ತೆಗೆದ್ರ? ಯೇಸು ಕ್ರಿಸ್ತರ ನಿಮಿತ್ತ, ಯೇಸು ಕ್ರಿಸ್ತರ ಸ್ಟೋರಿಯನ್ನು ಬೇಸ್ ಮಾಡ್ಕೊಂಡು ಎಷ್ಟು ಮೂವಿಗಳು ಹೊರಗಡೆ ಬಂದಿದೆ? ಹೌದಾ? ಸಾವಿರಾರು ಮೂವಿಗಳು ಯೇಸು ಕ್ರಿಸ್ತರ ಜೀವನವನ್ನು ಆಧಾರ ಮಾಡ್ಕೊಂಡು ಹೊರಗಡೆ ಬಂದಿದೆ. ಯೇಸು ಕ್ರಿಸ್ತರು ಪುಸ್ತಕ ಬರೆದಿಲ್ಲ, ತನಗೋಸ್ಕರ ಪುಸ್ತಕ ಬರೆದಿರುವಂತಹದ್ದು ಕೋಟ್ಯಾನುಕೋಟಿ. ಹಾಡು ಬರೆದಿಲ್ಲ, ತನಗೋಸ್ಕರ ಹಾಡು ಬರೆದು ಹಾಡಿರುವಂತಹದ್ದು ಕೋಟ್ಯಾನುಕೋಟಿ. ಮೂವಿಯನ್ನು ಡೈರೆಕ್ಷನ್ ಮಾಡಿಲ್ಲ ಯೇಸು ಕ್ರಿಸ್ತರು, ಆದರೆ ತನಗೋಸ್ಕರ ಮೂವಿಯನ್ನು ಡೈರೆಕ್ಷನ್ ಮಾಡಿರುವಂತಹದ್ದು ಸಾವಿರಾರು. ಹೌದಾ? ಇದು ಯೇಸು ಕ್ರಿಸ್ತರ ಶ್ರೇಷ್ಠತೆ. ನಿಮಗೆ ಕಂಡಂತೆ ಯೇಸು ಕ್ರಿಸ್ತರು ಈ ಪ್ರಪಂಚಕ್ಕೆ ಬಂದು ಎಲ್ಲಾದರೂ TCH B.Ed ಮಾಡಿ ಟೀಚರಾಗಿ ಕೆಲಸ ಮಾಡಿದ್ರ? ಟೀಚರಾಗಿ ಕೆಲಸ ಮಾಡಿದ್ರ? ಈ ಲೋಕದಲ್ಲಿ ಯೇಸು ಕ್ರಿಸ್ತರು ಬಂದು ಟೀಚರ್ಗೆ ಸಂಬಂಧಪಟ್ಟಿರುವಂತಹ ವಿದ್ಯಾಭ್ಯಾಸ ಮಾಡದೇ ಹೋದರೂ ಯೇಸು ಕ್ರಿಸ್ತರು ಮಾಡದೇ ಇರುವಂತಹ ಪಾಠ ಇಲ್ಲ, ಯೇಸು ಕ್ರಿಸ್ತರು ತಗೊಂಡೇ ಇರುವಂತಹ ಸಬ್ಜೆಕ್ಟ್ ಇಲ್ಲ ಈ ಪ್ರಪಂಚದಲ್ಲಿ. ಹೌದಾ? ಯೇಸು ಕ್ರಿಸ್ತರು ಮಾಡದೇ ಇರುವಂತಹ ಪಾಠ ಇಲ್ಲ. ಈ ಲೋಕಕ್ಕೆ ಬಂದು TCH training complete ಮಾಡಿಲ್ಲ, ಟೀಚರ್ಸ್ ಟ್ರೈನಿಂಗ್ ಕಂಪ್ಲೀಟ್ ಮಾಡಿಲ್ಲ, B.Ed ಓದಿ ಮುಗಿಸಿಲ್ಲ. ಆದರೆ ಯೇಸು ಕ್ರಿಸ್ತರು ಮಾಡದೇ ಇರುವಂತಹ ಪಾಠ, ಹೇಳ್ಕೊಡದೇ ಇರುವಂತಹ ಪಾಠ ಇಲ್ಲ. ಅದು ಯೇಸು ಕ್ರಿಸ್ತರ ಶ್ರೇಷ್ಠತೆ. ನಿಮಗೆ ಗೊತ್ತಿರೋ ಹಾಗೆ ಯೇಸು ಕ್ರಿಸ್ತರು ಎಲ್ಲಾದರೂ MBBS ಮಾಡಿದ್ರ? ಡಾಕ್ಟ್ರ್ ಓದಿದ್ರ? MD FRCS ಏನಾದರೂ ಮಾಡಿದ್ರ ಫಾರಿನ್ಗೆ ಹೋಗಿ? ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಬಂದು ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾಭ್ಯಾಸ ಮಾಡದೆ ಹೋದರೂ ಯೇಸು ಕ್ರಿಸ್ತರು ವಾಸಿ ಮಾಡದೇ ಇರುವಂತಹ ರೋಗ ಈ ಪ್ರಪಂಚದಲ್ಲಿ ಇಲ್ಲ. ಅದು ಯೇಸು ಕ್ರಿಸ್ತರ ಶ್ರೇಷ್ಠತೆ. LLB ಮಾಡಿದ್ರ? ಲಾಯರ್ ಓದಿದ್ರ ಯೇಸು ಕ್ರಿಸ್ತರು ಈ ಲೋಕದಲ್ಲಿ? ಲಾಯರ್ ಓದಿದ್ರ?
ತಾನು ಬಂದು ಈ ಲೋಕದ ಲಾಯರ್, ಲಾ ಓದದೇ ಇದ್ರೂ ಸಹ ಒಂದೇ ಒಂದು ಮಾತಿನಿಂದ ಇಡೀ ಊರು ಪೂರ್ತಿ ಒಂದು ಕಡೆ ನಿಂತಿದೆ. ಆ ವೇಶ್ಯಾವಾಟಿಕೆಯಲ್ಲಿ ಸಿಕ್ಕಿಬಿದ್ದಂತಹ ಸ್ತ್ರೀಯನ್ನು ಹಿಡ್ಕೊಂಡು ಬಂದು ಇಡೀ ಊರು ಪೂರ್ತಿ ಒಂದು ಕಡೆ ನಿಂತಿದೆ. ಯೇಸು ಕ್ರಿಸ್ತರು ಒಬ್ಬರು ಮಾತ್ರ ಇನ್ನೊಂದು ಕಡೆ ನಿಂತಿದ್ದಾರೆ. ಈ ಲೋಕದಲ್ಲಿ ಎಂಥ ಪರಿಸ್ಥಿತಿ ಇದೆ ಅಂದರೆ ಪ್ರಿಯರೇ, ಎಲ್ಲ ಸಾಕ್ಷಿಗಳನ್ನು ಲಾಯರ್ ಕೊಟ್ಟರು ನಿಮ್ಮ ಕೇಸ್ ಗೆಲ್ಲಿಸ್ಲಿಕ್ಕೆ ಕಷ್ಟಪಡ್ತಿರ್ತಾರೆ ಲಾಯರ್ ಸಾಹೇಬರು. ನೀವೆಲ್ಲ ಸಾಕ್ಷಿಗಳನ್ನು ಕೊಟ್ಟಿರ್ತೀರ ಲಾಯರ್ಗೆ, ಆದರೂ ಸಹ ನಿಮ್ಮ ಎಲ್ಲ ಸಾಕ್ಷಿಗಳು ಕರೆಕ್ಟಾಗಿದ್ದರೂ ಕೇಸನ್ನು ಗೆಲ್ಲಿಸ್ಲಿಕ್ಕೆ ಕಷ್ಟಪಡ್ತಿರ್ತಾರೆ ಪಾಪ. ಯೇಸು ಕ್ರಿಸ್ತರು ಒಬ್ಬರೇ ಒಂದು ಕಡೆ, ಊರು ಪೂರ್ತಿ ಇನ್ನೊಂದು ಕಡೆ. ಹೌದಾ? ಲಾ ಓದಿಲ್ಲ, ಒಂದೇ ಮಾತು, ಒಂದೇ ಮಾತು. ನಿಮ್ಮಲ್ಲಿ ಯಾರು ಪಾಪ ಮಾಡಿಲ್ವೋ ಅವ್ರು ಮೊಟ್ಟ ಮೊದಲನೇದಾಗಿ ಕಲ್ ತಗೊಂಡು ಹಾಕಿ ನೋಡೋಣ, ಅಷ್ಟೇನಾ? ಮುಗೀತಾ? ಲಾ ಓದಿಲ್ಲ, ನಮ್ಮನ್ನೆಲ್ಲ ಬಿಡಿಸಿದ್ದು ಯೇಸು ಕ್ರಿಸ್ತರು. ನಮ್ಮ ಪರವಾಗಿ ವಕೀಲರಾಗಿ ನಿಂತು ನಮ್ಮನ್ನೆಲ್ಲ ಬಿಡಿಸ್ಕೊಂಡು ಬಂದಿದ್ದು, ಒಂದು ದಿನ ವೇಶ್ಯಾಸ್ತ್ರೀಯನ್ನು ಬಿಡಿಸಿದ್ದು ಯೇಸು ಕ್ರಿಸ್ತರು. ಲಾ ಓದದೇ ಇದ್ರೂ ವಾದ ಮಾಡಿದ್ರ? ಹಾಂ. ವೈದ್ಯಕೀಯ ಶಿಕ್ಷಣ ಮಾಡದೇ ಇದ್ರೂ ಸಹ ರೋಗಗಳನ್ನು ವಾಸಿ ಮಾಡಿದ್ರ? ಹೌದು. ಟೀಚರ್ ಟ್ರೈನಿಂಗ್ ಮಾಡದೆ ಹೋದರೂ ಪಾಠ ಮಾಡಿದ್ರ? ಹೌದು. ಇನ್ನೂ ಏನೇನು ಮಾಡಿದ್ರು? ಸೈಂಟಿಸ್ಟ ಹೋಗ್ಲಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಸಂಬಂಧಪಟ್ಟಂತೆ? ಸೈಂಟಿಸ್ಟ? ಯೇಸು ಕ್ರಿಸ್ತರು ಸೈಂಟಿಸ್ಟ್ ಅಲ್ಲ. ಆದರೆ ಈ ಲೋಕದಲ್ಲಿ ದೊಡ್ಡ ದೊಡ್ಡ ಮಹಾನ್ ಮೇಧಾವಿಗಳು, ಸೈಂಟಿಸ್ಟ್ಗಳು ಯೇಸು ಕ್ರಿಸ್ತರನ್ನು ಹಿಂಬಾಲಿಸಿದ್ರು. ಅದು ಯೇಸು ಕ್ರಿಸ್ತರಿಗಿರುವಂತಹ ಘನತೆ, ಶ್ರೇಷ್ಠತೆ ಅಂದರೆ ಅದು. ತಾನು ಪುಸ್ತಕ ಬರೆದಿಲ್ಲ, ತನಗೋಸ್ಕರ ಬರೆದಿರುವಂಥ ಪುಸ್ತಕಗಳು ಕೋಟ್ಯಾನುಕೋಟಿ. ತಾನು ಹಾಡು ಬರೆದಿಲ್ಲ, ತನಗೋಸ್ಕರ ಹಾಡು ಬರೆದಿರುವಂಥ ಸಂಖ್ಯೆ ಕೋಟ್ಯಾನುಕೋಟಿ. ಹೌದಾ? ತಾನು ಯಾವತ್ತೂ ಮೂವಿಯನ್ನು ಡೈರೆಕ್ಷನ್ ಮಾಡಿಲ್ಲ, ತನಗೋಸ್ಕರ ಮೂವಿ ಡೈರೆಕ್ಷನ್ ಆಗಿರುವಂಥವುಗಳು ಸಾವಿರಾರು. ತಾನು ಯಾವತ್ತೂ ಸಹ ಟೀಚರ್ ಟ್ರೈನಿಂಗ್ ಮಾಡಿಲ್ಲ, B.Ed complete ಮಾಡಿಲ್ಲ, ತಾನು ಮಾಡದೇ ಇರುವಂತಹ ಪಾಠ ಇಲ್ಲ. ಯಾವತ್ತೂ ಸಹ ವೈದ್ಯಕೀಯ ಶಿಕ್ಷಣವನ್ನು ಮಾಡಿಲ್ಲ, ತಾನು ವಾಸಿ ಮಾಡದೇ ಇರುವಂತಹ ರೋಗ ಇಲ್ಲ. ತಾನು ಸೈಂಟಿಸ್ಟ್ ಅಲ್ಲ, ಆದರೆ ತನ್ನನ್ನು ಹಿಂಬಾಲಿಸದೇ ಇರುವಂತಹ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿಲ್ಲ ಪ್ರಪಂಚದಲ್ಲಿ. ಎಲ್ಲರೂ ಹಿಂಬಾಲಿಸುವಂಥವರೇ ಮೋಸ್ಟ್ಲಿ. ಇದೇ ಅಲ್ವಾ ಯೇಸುಕ್ರಿಸ್ತರ ಶ್ರೇಷ್ಠತೆ? ಯೇಸುಕ್ರಿಸ್ತರು ಚರಿತ್ರಕಾರರಲ್ಲ. ಏನು ಚರಿತ್ರಕಾರರು ಅಂದರೆ ನಮಗೆ ಗೊತ್ತಲ್ವಾ? ಹಿಸ್ಟ್ರಿಯನ್ನು ಬರೆಯುವಂಥವರು, ಹಿಸ್ಟೋರಿಯನ್ಸ್ ಅಂತ ಕರಿತೀವಿ. ಚರಿತ್ರಕಾರರಲ್ಲ ಯೇಸುಕ್ರಿಸ್ತರು. ಆದರೆ ಹಿಸ್ಟ್ರಿ ಶುರುವಾಗುವಂತಹದ್ದೇ ಯಾರಿಂದ? ಯೇಸುಕ್ರಿಸ್ತರಿಂದ. ಅದು ಯೇಸುಕ್ರಿಸ್ತರ ಶ್ರೇಷ್ಠತೆ. ವಾಚ್ ಕಂಡುಹಿಡಿದಿರುವಂತಹ ವ್ಯಕ್ತಿಯ ಹೆಸರೇನು ಗೊತ್ತಾ ಪ್ರಿಯರೇ? ಪೀಟರ್ ಹೆನ್ಲೀನ್. ವಾಚ್ ಕಂಡುಹಿಡಿದಿರುವಂತಹ ವ್ಯಕ್ತಿಯ ಹೆಸರೇನು? ಪೀಟರ್ ಹೆನ್ಲೀನ್. ವಾಚ್ ಕಂಡುಹಿಡಿದ್ರೆ ಯೇಸುಕ್ರಿಸ್ತರು? ಯಾರು ಕಂಡುಹಿಡಿದಿದ್ದು? ಯಾರು ಕಂಡುಹಿಡಿದಿದ್ದು? ಪೀಟರ್ ಹೆನ್ಲೀನ್ ಅನ್ನುವಂಥ ವ್ಯಕ್ತಿ. ಯೇಸುಕ್ರಿಸ್ತರು ವಾಚ್ ಕಂಡುಹಿಡಿಯದೆ ಹೋದರೂ ಟೈಮ್ ಯಾರಿಂದ ಶುರು ಆಗುತ್ತೆ ಗೊತ್ತಾ ಪ್ರಪಂಚದಲ್ಲಿ? ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಅನ್ನುವಂತಹ ಟೈಮ್ ಯಾರಿಂದ ಶುರು ಆಗುತ್ತೆ? ಯೇಸುಕ್ರಿಸ್ತರಿಂದ. ಅದು ಯೇಸುಕ್ರಿಸ್ತರ ಶ್ರೇಷ್ಠತೆ.